malaprabhe madilu ಸುದ್ದಿವಾಹಿನಿಯ ಸರ್ವ ವೀಕ್ಷಕರಿಗೆ ನನ್ನ ಅನಂತ ನಮನಗಳು. ನಿನ್ನೆ ಭಾರತದ ಸಂವಿಧಾನವನ್ನು ಸಂವಿಧಾನದ ಎಪ್ಪತ್ತೈದನೇ ದಿನೋತ್ಸವದ ಉದ್ಘಾಟನೆಯನ್ನು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು ಆಚರಣೆ ಮಾಡಿದ್ದು ಪತ್ರಿಕೆಗಳಲ್ಲಿ ವರದಿಯಾಗಿದೆ. ಅಂದರೆ ನಿನ್ನೆಗೆ ಈ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದ ಅಂಗೀಕಾರ ಆಗಿ ಎಪ್ಪತ್ತೈದು ವರ್ಷಗಳು ಗತಿಸಿದ ಗತಿಸಿದ ಬಗ್ಗೆ ನಾವು ಮೆಲುಕು ಹಾಕಬೇಕಾಗ್ತದೆ. ಇತ್ತೀಚೆಗೆ ಹತ್ತೊಂಬತ್ತು ನೂರ ಐವತ್ತು ಒಂದು ಐವತ್ತೆರಡರಲ್ಲಿ ಜಾರಿಗೆ ಬಂದಿರತಕ್ಕಂಥ ಈ ಒಂದು ಸಂವಿಧಾನದ ಕರಡನ್ನು ಮತ್ತೆ ಆಗಾಗ ಆಗಾಗ ಬದಲಾಯಿಸ್ತೇವಿ ಬದಲಾಯಿಸ್ತೇವಿ ಅಂತಕ್ಕಂಥ ಹೋರಾಟಗಳು ಎಲ್ಲ ನಡೀತವೆ. ಬದಲಾಯಿಸ್ತೇವಿ ಅಂದಾಗ ಒಮ್ಮೆಮ್ಮೆ ಕಾಂಗ್ರೆಸ್ ಪಕ್ಷದವರು ಅದನ್ನು ವಿರೋಧ ಮಾಡೋದು ಸ್ವಾಭಾವಿಕ. ಕಾರವಾರದ ಮಾಜಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅನಂತಕುಮಾರ್ ಅವರು ಆಗಾಗ ಹೇಳ್ತಿದ್ರು, ಭಾರತೀಯ ಜನತಾ ಪಕ್ಷ ಸಂವಿಧಾನವನ್ನು ಬದಲಾವಣೆ ಮಾಡ್ತೈತಿ ಅಂತೇಳಿ. ಅವರಷ್ಟು ಹೇಳಿದರೆ ಸಾಕು, ಮತ್ತೊಂದು ಎರಡು ಮೂರು ತಿಂಗಳು ಅದ್ರ ಬಗ್ಗೆ ವಿರೋಧಗಳು ಆವು ಇವು ಚಳುವಳಿಗಳು ಚಾಲೂ ಆಗ್ತೈತಿ. ಇದು ನಡೆದು ಬಂದ ವರದಿಯಾಗಿ ವಾಡಿಕೆ ಆಗಿತ್ತು. ಆದರೆ ಬಿ ಜೆ ಪಿ ಅವರು ಯಾವಾಗನೂ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಅಂತ ಹೇಳ್ತಾರೆ ಹೊರತು ಬಾ ಮಾಡುವಂಥ ಒಂದು ಗೋಜಿಗೆ ಇಲ್ಲಿವರೆಗೆ ಹೋಗಿರಲಿಲ್ಲ. ಇತಿಹಾಸವನ್ನು ನೋಡಿದಾಗ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಆ ಅಂದಿನ ಪ್ರಧಾನಿಗಳಾಗಿರ್ತಕ್ಕಂಥ ದಿವಂಗತ ಪಿ ವಿ ನರಸಿಂಹರಾವ್ ಅವರು ಅಮೂಲ್ಯಾಗ್ರವಾದಂಥ ಸಂವಿಧಾನವನ್ನು ಬದಲಾವಣೆ ಮಾಡಿದರು. ಭಾರತಕ್ಕೆ ಬಂದಿರತಕ್ಕಂಥ ಇಡೀ ಸ್ವತಂತ್ರವನ್ನೇ ಒಂದು ವಕ್ಫ್ ಅನ್ನುವಂಥ ಒಂದು ಸಂಸ್ಥೆಗೆ ಅದನ್ನು ದಾರಿ ಎರೆದ್ರು. ಅಂದರೆ ಭಾರತದಲ್ಲಿಯೇ ವಕ್ಫ್ ಆಡಳಿತ ಮಾಡ್ತಕ್ಕಂಥ ಒಂದು ದೇಶನೇ ಇದೆ ಅಂತ ಅಂತಕ್ಕಂಥದ್ದು. ಅಂದರೆ ಪ್ರಧಾನಮಂತ್ರಿಗೂ ರಾಷ್ಟ್ರಪತಿಗೂ ಸುಪ್ರೀಂ ಕೋರ್ಟ್ಗೂ ಸಹಿತ ಇಲ್ಲದಂಥ ಅಧಿಕಾರವನ್ನು ವಕ್ಫ್ ಬೋರ್ಡ್ಗೆ ಕೊಟ್ಟು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಸಂವಿಧಾನದ ತಿದ್ದುಪಡಿಯನ್ನು ಮಾಡಿ ಅಮೂಲ್ಯಾಗ್ರವನ್ನು ಬದಲಾವಣೆಯನ್ನು ಮಾಡಿದರು. ಇದು ಆವಾಗ ಇದಕ್ಕೆ ಯಾವುದೇ ಥರದ ವಿರೋಧಗಳು ಬರಲಿಲ್ಲ. ಮಹಾ ತಮ್ಮ ತಮ್ಮ ಸಂಪೂರ್ಣವಾದ ಅಧಿಕಾರವನ್ನೇ ವಕ್ಫ್ ಅನ್ನುವಂಥ ಒಂದು ಬೋರ್ಡಿಗೆ ಕೊಟ್ಟು ಮಾಡಿರ್ತಕ್ಕಂಥ ಒಂದು ಇದು ಕಾನೂನೇನಿದೆ, ಈ ಕಾನೂನಿನ ಬಗ್ಗೆ ಆವಾಗ ಈಗ ಹೆಂಗೆ ವಿರೋಧ ಮಾಡ್ತಾರಲ್ಲ, ವಿರೋಧ ಮಾಡಲಿಲ್ಲ. ವಿಪಕ್ಷದಲ್ಲಿ ಕೂತಿರ್ತಕ್ಕಂಥ ಆಗಿನ ಭಾರತೀಯ ಜನತಾ ಪಕ್ಷದ ಧುರೀಣರು ಇರ್ಬೋದು, ಯಾವಾಗಲೂ ಹಿಂದುತ್ವದ ವಿಷಯವನ್ನೇ ಮುಂಚೂಣಿಗೆ ತಂದು ಹೋರಾಟವನ್ನು ಮಾಡ್ತಕ್ಕಂಥ ಆರ್ ಎಸ್ ಎಸ್ ಸಂಘ ಪರಿವಾರ ಅದು ಸಹಿತ ತೊಂಬತ್ತೈದರ ಒಂದು ಈ ಒಂದು ಸಂವಿಧಾನದ ಬದಲಾವಣೆಯ ವಿಷಯವನ್ನು ಎಲ್ಲೂ ಪ್ರಸ್ತಾಪ ಮಾಡಿಲ್ಲ, ಇದುವರೆಗೂ ಮಾಡಲಿಲ್ಲ. ಆಮೇಲೆ ಎರಡು ಸಾವಿರದ ಹದಿಮೂರರಲ್ಲಿ ಅಂದಿನ ಪ್ರಧಾನಿಗಳ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮನಮೋಹನ್ ಸಿಂಗ್ ಅವರು ಸಹಿತ ಮತ್ತೆ ಸಂವಿಧಾನದಲ್ಲಿ ಅಮೂಲ್ಯಾಗ್ರ ಬದಲಾವಣೆಗಳನ್ನು ಮಾಡಿದರು. ಅದೇ ವಕ್ಫ್ ಬೋರ್ಡ್ಗೆ ಇನ್ನಷ್ಟು ಪರಮಾಧಿಕಾರಿಗಳನ್ನು ಪರಮಾಧಿಕಾರಗಳನ್ನು ಕೊಟ್ಟರು. ಕೊಟ್ಟಾಗೂ ಸಹಿತ ಈ ವಿಷಯವೂ ಸಹಿತ ಎಲ್ಲೂ ಚರ್ಚೆಗೆ ಬಂದಿಲ್ಲ, ಇದರ ಬಗ್ಗೆ ಚರ್ಚೆಗಳೇನೇ ಆಗಿಲ್ಲ. ಆಮೇಲೆ ಈಗಿನ ಒಂದು ಆಮೇಲೆ ಬಂದಿರತಕ್ಕಂಥ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಎರಡು ಅವಧಿಗೆ ಸ್ಪಷ್ಟವಾದಂಥ ನಿಚ್ಚಳವಾದಂಥ ಬಹುಮತದಿಂದ ಪ್ರಧಾನಮಂತ್ರಿಗಳಾಗಿ ಹತ್ತು ವರ್ಷ ಕೆಲಸ ಮಾಡಿದರು ಎರಡು ಅವಧಿಗೆ. ಅವರಿಗೆ ತಮಗೆ ಬೇಕಾದಂಥ ಪ್ರಧಾನ ರಾಷ್ಟ್ರಪತಿಗಳನ್ನು ಸಹಿತ ಆಯ್ಕೆ ಮಾಡಿಕೊಳ್ತಕ್ಕಂಥ ಅಧಿಕಾರ ಇತ್ತು. ಆದರೆ ಸಂವಿಧಾನವನ್ನು ಬದಲಾವಣೆ ಮಾಡ್ತೇವೆ ಮಾಡ್ತೇವೆ ಅಂತ ಹೇಳುವಂಥ ಬಿ ಜೆ ಪಿಯವರು ತಿದ್ದುಪಡಿಯನ್ನು ಸಹಿತ ಮಾಡುವಂಥ ಧೈರ್ಯ ಮಾಡಿರಲಿಲ್ಲ ಇದುವರೆಗೂ. ಆದರೂ ಸಹಿತ ಈ ಒಂದು ಅಧಿವೇಶನದಲ್ಲಿ ಮಾನ್ಯ ಪ್ರಧಾನಿಯವರು, ಅವರ ಜೊತೆಗೆ ಗೃಹ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಅಮಿತ್ ಶಾ ಅವರು ಈ ಒಂದು ವಕ್ಫ್ ಪರಮಾಧಿಕಾರಕ್ಕೆ ನಲವತ್ತ್ಮೂರು ತಿದ್ದುಪಡಿಗಳನ್ನು ತಂದು ಅದನ್ನು ಬದಲಾಯಿಸ್ತೇವೆ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರಲ್ಲ, ಅದು ನಿಜವಾಗಿಯೂ ಸ್ವಾಗತಾರ್ಹವಾದಂಥ ವಿಷಯ. ಅಂದರೆ ಈ ಸಂವಿಧಾನದ ಎಪ್ಪತ್ತೈದನೇ ವರ್ಷದ ಒಂದು ಆಚರಣೆಯಲ್ಲಿ ಆಗಾಗ ಆಗಾಗ ಬಹಳ ದೊಡ್ಡ ದೊಡ್ಡ ಬದಲಾವಣೆಗಳಾಗಿದ್ದಾವು, ಅದರ ಸುದ್ದಿಯಲ್ಲಿ ಆಗಿಲ್ಲ. ಈಗ ಇವರ ತಿದ್ದುಪಡಿ ಮಾತ್ರ ಜಗಜ್ಜಾಹೀರವಾಗಿದೆ. ಅದಕ್ಕೆ ವಿರೋಧಗಳು ಪ್ರತಿರೋಧಗಳು ಬರ್ತಾನೆ ಇದ್ದಾವೆ. ಆದರೆ ದೇಶ ಒಂದು, ಇಲ್ಲಿ ಅಂತ ಆಡಳಿತ ಒಂದು, ಇಲ್ಲಿ ಧರ್ಮ ಒಂದು, ಜಾತಿ ಒಂದು ಅನ್ನುವಂಥದ್ದು ಐಕ್ಯತೆಯ ವಿಷಯವನ್ನು ಮುಂಚೂಣಿಯೊಳಗಿಟ್ಕೊಂಡು ಇಲ್ಲಿ ಪ್ರತಿ ಪ್ರಜೆಗೂ ಸಹಿತ ಅವನಿಗೆ ಅವನದೇ ಆದದ್ದ ಸಮಾನವಾದಂಥ ಅವಕಾಶ ಸಿಗಬೇಕು, ಎಲ್ಲರಿಗೂ ಸಾಮಾಜಿಕ ನ್ಯಾಯ ಸಿಗಬೇಕು ಅಂಥೇಳಿ ಈ ಒಂದು ತಿದ್ದುಪಡಿಯನ್ನು ತರ್ತಾ ಇದ್ದಾರೆ. ಈಗಾಗಲೇ ಕೊಟ್ಟಿರ್ತಕ್ಕಂಥ ಅಪಾರವಾದಂಥ ಅಧಿಕಾರವನ್ನು ನಿಯಂತ್ರಣಕ್ಕೆ ತರುವಂಥ ಒಂದು ಈ ತಿದ್ದುಪಡಿಗೆ ಭಾರತೀಯರಾದಂಥ ನಾವೆಲ್ಲರೂ ಸಹಕರಿಸಬೇಕು. ಅದನ್ನು ವಿರೋಧ ಮಾಡುವಂಥದ್ರಲ್ಲಿ ಅರ್ಥನೇ ಇಲ್ಲ. ಇವರು ಸಂವಿಧಾನದ ತಿದ್ದುಪಡಿ ಇದು ಅನ್ನುವಂಥದ್ದನ್ನು ಇದನ್ನು ಲೆಕ್ಕದಾಗ ಇಟ್ಟುಕೊಂಡು, ಆದರೆ ಎಲ್ಲರಿಗೂ ಒಂದು ಸಮಾನವಾದಂಥ, ಎಲ್ಲ ಧರ್ಮೀಯರಿಗೂ ಸಹಿತ ಸಮಾನವಾದಂಥ ಅಧಿಕಾರವನ್ನು ಕೊಟ್ಟು ಇದು ಒಂದು ತಿದ್ದುಪಡಿಯನ್ನು ತರ್ತಿದ್ದಾರಲ್ಲ, ಇದನ್ನು ಸ್ವಾಗತ ಮಾಡ್ತಾ ಇದ್ವಿ. ಅದಕ್ಕೆ ಸ್ವಾಗತ ಮಾಡುವಂಥ ಒಂದು ಈ ಒಂದು ಕ ಕಾರ್ಯಕ್ರಮಕ್ಕೆ ಎಲ್ಲರೂ ಬೆಂಬಲಿಸಬೇಕು. ಆಮೇಲೆ ಇಲ್ಲಿ ನೋಡಿ, ಇದರ ಬಗ್ಗೆ ಹೋರಾಟ ಮಾಡಿರ್ತಕ್ಕಂಥ ಹೋರಾಟ ಮಾಡ್ಕೊತ ಬಂದಿರತಕ್ಕಂಥವ್ರು ಯತ್ನಾಳ್ ಅವರು, ಅವರು ಹೋರಾಟಕ್ಕೂ ಸಹಿತ ಅಡಚಣೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ನಡೀತಾ ಇದೆ. ಅದಕ್ಕೆ ಅವರಿಗಾದ್ರೂ ಈ ಹೋರಾಟ ಮುನ್ನೆಲೆಯೊಳಗೆ ಬರಬೇಕು, ಈ ಒಂದು ಜನರಿಗೆ ಇದ್ರ ಬಗ್ಗೆ ಎಲ್ಲ ಅರ್ಥ ಆಗಬೇಕು. ಅದಕ್ಕೆ ದಯಮಾಡಿ ಬಿ ಜೆ ಪಿಯಲ್ಲಿ ಇರ್ತಕ್ಕಂಥ ನಾಯಕರು ಈ ಒಂದು ಹೋರಾಟವನ್ನು ಒಂದು ನಿಮ್ಮ ಪಕ್ಷದ ಹೋರಾಟ ಅಥವಾ ಒಂದು ವ್ಯಕ್ತಿಗತವಾದಂಥ ಹೋರಾಟ ಅಂತ ತಿಳ್ಕೊಳ್ಳದೆ ಸಮಾಜಕ್ಕೆ ಒಳ್ಳೆಯದಾಗೋದು, ನೀವೇ ಹೋರಾಡ್ತಿರಲ್ಲ ಹಿಂದುತ್ವ ಅದು ಇದು ಅಂತ, ಆ ಹಿಂದೂಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ತಿದ್ದುಪಡಿಯನ್ನು ಮಾನ್ಯ ಮೋದಿಯವರು ತರ್ತಾ ಇರುವಂಥ ಈ ಪ್ರಸಂಗದಲ್ಲಿ ನೀವು ಅತ್ತೊಂದು ಇತ್ತೊಂದು ಮಾಡಿ ಬಿ ಜೆ ಪಿ ಒಳಗೆ ಕಿತ್ತಾಟ ಮಾಡಿ ಈ ಒಂದು ಹೋರಾಟವನ್ನು ದುರ್ಬಲಗೊಳಿಸಬಾರ್ದು ಅಂಥೇಳಿ ನಾನು ತಮ್ಮಲ್ಲಿ ಕೇಳಿಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.